ನಾಲ್ಕು ಐವತ್ತ್ಮೂರು ಆಗಿದೆ. ಇವಾಗ ನೆಲಮಂಗಲ ರೀಚ್ ಆಗಿದ್ದೀನಿ. ನಾವೀಗ ಹಾಸನ ದಾಟಿದ್ವಿ. ಸಮಯ ಏಳು ಮೂವತ್ತಾಗಿದೆ. ಸಕಲೇಶ್ಪುರ ರೀಚ್ ಆಗಿದ್ದೇವೆ. ಚಾರ್ಮಾಡಿ ಬರೋ ರೋಡಲ್ಲಿ ಬಂದರೆ ನಿಮಗೆ ಜಾಸ್ತಿ ಕಾಫಿ ಎಸ್ಟೇಟೇ ಕಾಣಿಸುತ್ತೆ. ಸಖತ್ತಾಗಿದೆ, ಕೂಲ್ ಆಗಿದೆ. ಅಲ್ಲೇ ಬಂತು ನೋಡಿ ಕೊಟ್ಟಿಗೆಹಾರ. ಸ ಪಾಯಸ ಮಾಡಿಬಿಟ್ಟಿದ್ದಾರೆ ಅಲ್ಲಿ. Hello guys, welcome back to my YouTube channel. ಇವಾಗ ಸಮಯ ಬೆಳಗ್ಗೆ ನಾಲ್ಕು ಗಂಟೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಇಲ್ಲಿಂದ ಡೈರೆಕ್ಟಾಗಿ ಮಂಗಳೂರಿಗೆ. ಇಷ್ಟು ಬೆಳಗ್ಗೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ ಅಂತ ಹೇಳಿ ತುಂಬ ಬೆಳಗ್ಗೆ ಹೊರಟಿದ್ದೀನಿ. ಅಷ್ಟೊಂದು ಟ್ರಾಫಿಕ್ಕೂ ಇಲ್ಲ. ನೋಡಬೇಕು ಮುಂದ್ಗಡೆ. ನಾಲ್ಕು ಗಂಟೆ ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಇಲ್ಲಿಂದ ನಮ್ಮ ಊರಿಗೆ. ಈಗ ನಾಲ್ಕು ಗಂಟೆಗೆ ಹೊರಟಿದ್ದೀನಿ. ಒಂದೆರಡು ಸ್ಟಾಪು ಮಾಡಿಕೊಂಡು ರೂಮಿಗೆ ಮನೆಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ ನೋಡಬೇಕು. ನಾವಿವಾಗ ಬೆಂಗಳೂರು ನೆಲಮಂಗಲ ಟೋಲ್ ರೋಡಲ್ಲಿದ್ದೀವಿ. ಮೇಲೆ ಬಟ್ ಟೋಲ್ ರೋಡ್ ಮೇಲ್ಗಡೆ ಇದೆ, ಏನೋ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾಲ್ಕೂವರೆ ಆಯಿತು. ನಾಲ್ಕು ಗಂಟೆಗೆ whitefield ಬಿಟ್ಟಿದ್ದೀನಿ. ಇವಾಗ ನಾಲ್ಕು ಐವತ್ತ್ಮೂರು ಆಗಿದೆ. ಇವಾಗ ನೆಲಮಂಗಲ ರೀಚ್ ಆಗಿದ್ದೀನಿ. ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ಡೈರೆಕ್ಟಾಗಿ ಮ್ಯಾಂಗ್ಳೂರ್. ಈ ಹಾಸನ ಹೈವೇ. ಇಲ್ಲಿಂದ ಒಂದು ಮುನ್ನೂರು ಕಿಲೋಮೀಟ್ರ್ ಇದೆ ಇನ್ನು ಮನೆಗೆ. ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಈ ಥರ ಲೈಟ್ಸ್ ಇರಬೇಕು, ಆರಾಮಾಗಿ ಹೊಡಿಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ರೋಡು. ಬೈಕಿಗೆ ಲೈಟೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಆಯ್ತು, ಸ್ವಲ್ಪ ಲೈಟ್ ಹಾಕಿದ್ರು ಅದನ್ನು ಎಂಡ್ ಮಾಡಿದರು. ಗುಡ್ ಮಾರ್ನಿಂಗ್. ಸಮಯ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷ. ಎಲ್ಲಿದ್ದೀನಂತ ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೀನಿ. ದೇವ್ರೇ, ಏನಿದು ಇಷ್ಟೊಂದು ಸ್ಮೋಕು? ನಿಜ ಹೇಳ್ತೀನಿ, ರೋಡೇ ಕಾಣಿಸ್ತಾ ಇಲ್ಲ. ಇವ್ರನ್ನ ಗಾಡಿಯಲ್ಲಿ ಬ್ರೇಕ್ ಲೈಟ್ ಇಲ್ಲ ಅಂದ್ರೆ ಅಷ್ಟೇ ಕತೆ. ಸಡನ್ ಒಂದು ಬಾರ್ಡರ್ ದಾಟ್ತಿದ್ದಂಗೆ ಈ ಕಡೆ ಒಂದು ಚೂರು ಸ್ಮೋಕ್ ಇರಲಿಲ್ಲ, ಈ ಕಡೆ ಬಂದ್ರೆ ಏನು ಕಾಣಿಸ್ತಾನೆ ಇಲ್ಲ. ಹಾ, ಹೆಲ್ಮೆಟ್ ಗ್ಲಾಸಲ್ಲೂ ಏನು ಕಾಣಿಸ್ತಾ ಇಲ್ಲ. ಇವಾಗ ಕೈಯೆಲ್ಲ ಏನಾದ್ರು ಕ್ಲೀನ್ ಮಾಡ್ದೆ ಅಂದ್ರೆ ಫುಲ್ಲು ಗ್ಲಾಸ್ ಆಗ್ಬಿಡುತ್ತೆ. ಹೋಗೋಣ, ಎಲ್ಲಾದರೂ ಶಾಪ್ ಸಿಕ್ಕರೆ ವಾಟರ್ ಇಸ್ಕೊಂಡು ವಾಶ್ ಮಾಡಬೇಕು ಅದು.
ಇಲ್ಲಾಂದ್ರೆ ನನಗೆ ಮುಂದೆ ಈಗ ಸ್ಮೋಕಿಗೆ ಆಲ್ರೆಡಿ ಏನು ಕಾಣಿಸ್ತಾ ಇಲ್ಲ. ಈಗ ಓಕೆ, ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಯಿತು. ಅಲ್ಲಿ ನೋಡಿದ್ರೆ ನೀವು ಮುಂದೇನು ಕಾಣಿಸೋದೇ ಇಲ್ಲ, ಏನು ಸ್ಮೋಕು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸುಮಾರು ಹದಿನೈದು ಕಿಲೋಮೀಟರ್ ಹಾಸನದಿಂದ ಹಿಂದ್ಗಡೆ ಇದ್ದೀನಿ. ಇನ್ನು ಹದಿನೈದು ಕಿಲೋಮೀಟ್ರು ಇದೆ ಹಾಸನಕ್ಕೆ. ಇವಾಗ ಇಲ್ಲೊಂದು ಕಡೆ ಟೋಲ್ ಹತ್ರ ನಿಲ್ಲಿಸಿ ಟೀ ಕುಡಿದೆ, ಪ್ಲಸ್ ಗ್ಲಾಸನ್ನು ವಾಶ್ ಮಾಡಿಕೊಂಡೆ. ಇವಾಗ ಆವಾಗ ಇದು ಕ್ಯಾಮರಾದಲ್ಲೂ ಅದೇ ಏನು ಮಸ್ಕಿಟೋ ಟೈಪ್ ಇತ್ತು, ಅದು ಆವಾಗ ನೋಡಿಲ್ಲ. ಇವಾಗ ಅದನ್ನು ಕ್ಲೀನ್ ಮಾಡ್ಕೊಂಡೆ. ಆವಾಗ ವೀಡಿಯೋದಲ್ಲಿ ಹೆಂಗೆ ಬಂದಿದೆ ಗೊತ್ತಿಲ್ಲ, ನೋಡಬೇಕು, ಹೋಗೋಣ. ನಾವೀಗ ಹಾಸನ ದಾಟಿದ್ವಿ. ನಾನಿವಾಗ ಮ್ಯಾಪ್ ಎಲ್ಲಿಗೆ ಹಾಕಿದ್ದೀನಿ ಅಂದರೆ ಚಾರ್ಮಾಡಿ ಘಾಟಿ ರೋಡಿಗೆ. ಬಟ್ ಇಲ್ಲಿ ಎರಡು ಮೂರು ಕಡೆ ರೋಡ್ ತೋರಿಸುತ್ತೆ, ಯಾವುದ್ರಲ್ಲಿ ಹೋಗೋದಂತ ಗೊತ್ತಾಗಲಿಲ್ಲ. ಎಲ್ಲವೂ ಆಫ್ ರೋಡ್ ಥರ ಇದೆ. ಇಂತೆಂಥ ರೋಡಲ್ಲೇ ನಾನು ಹೆಂಗೆ ಹೋಗೋದು? ಹೋಗ್ತಾ ಇದ್ದೀವಿ. ರೋಡು ಇವಾಗ ಓಕೆ, ಪರವಾಗಿಲ್ಲ, ಕೆಲವು ಕಡೆ ರಿಪೇರ್ ಮಾಡಿದ್ದಾರೆ, ಚೆನ್ನಾಗಿದೆ. ವಾ, ಇದು ಹಂಪಲ್ಲ, ಇದಕ್ಕೇನಾದರೂ ಗಾಡಿ ಹೊಡಿತಂದರೆ ಶಾಕಪ್ಸರ್ ಹಂಗೆ ಟಪ್ಪ ಅಂದ್ಬಿಡುತ್ತೆ. ಸಮಯ ಏಳು ಮೂವತ್ತಾಗಿದೆ. ಸಕಲೇಶ್ಪುರ ರೀಚ್ ಆಗಿದ್ದೇವೆ. ಈ ಕಡೆ ಎಲ್ಲರೂ ಪೆಟ್ರೋಲ್ ಹಾಕಿಸ್ಕೋಬೇಕು. ಪೆಟ್ರೋಲ್ ಹಾಕಿಸ್ಕೊಂಡು ಟಿಫಿನು ಇವಾಗ ಬೇಡ ಅನಿಸುತ್ತೆ. ಕೇವಲ ಇವಾಗ ಏಳು ಗಂಟೆ ಮೂವತ್ತು ನಿಮಿಷ ಆಗಿದೆ ಅಷ್ಟೇ. ಇದೇ ನಿಮಗೆ ಸಕಲೇಶ್ಪುರ ಬಸ್ ಸ್ಟ್ಯಾಂಡು. ಇವಾಗ ನಾನು ಮೂಡಿಗೆರೆ ಅಥವಾ ಚಾರ್ಮಾಡಿ ಘಾಟಿಗೆ ಹೋಗ್ಬೇಕಂದ್ರೆ ಇಲ್ಲಿ ರೈಟ್ ಹೋಗಬೇಕು, ಶಿರಡಿ ಘಾಟಲ್ಲಿ ಹೋಗ್ಬೇಕಂದ್ರೆ ಇಲ್ಲೇ ಲೆಫ್ಟ್ ಹೊಡಿಬೇಕು. ನಾನಿವಾಗ ಪ್ರತಿ ಸಲ ನಾನು ಶಿರಡಿಯಲ್ಲಿ ಹೋಗ್ತಾ ಇದ್ದೆ, ಈ ಸಲ ಚಾರ್ಮಾಡಿಯಲ್ಲಿ ಹೋಗೋಣ ಅಂತ ಚಾರ್ಮಾಡಿಯಲ್ಲಿ ಹೋಗ್ತಾ ಇದ್ದೇನೆ. ನೋಡೋಣ ಈ ರೋಡ್ ಹೆಂಗಿದೆ ಅಂತ. ಇದೇ ರೋಡ್ ಪರವಾಗಿಲ್ಲ ಚಾರ್ಮಾಡಿ ಶಿರಡಿಗಿಂತ. ಶಿರಡಿ ರೋಡ್ ಅಗಲ ಇದೆ, ಬಟ್ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ. ಅಲ್ಲಲ್ಲಿ ಪ್ಯಾಚ್ ವರ್ಕ್ಸು, ಹಂಪ್ಸು ಬಟ್ ಮತ್ತು ಅಲ್ಲಿ ಕರ್ವ್ನು ಜಾಸ್ತಿ ಇಲ್ಲ ಶಿರಡಿಯಲ್ಲಿ. ಬಟ್ ಚಾರ್ಮಾಡಿಯಲ್ಲಿ ಕರ್ವ್ಸ್ ಜಾಸ್ತಿ ಇದೆ, ಬಟ್ ರೋಡ್ ಚೆನ್ನಾಗಿದೆ. ಅದಕ್ಕೆ ಆ ಕಡೆ ಈಗ ಶಿರಡಿಯಿಂದ ಹೋಗ್ತಾ ಇದ್ರೆ ಅಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾ ಇದೆ, ರೋಡೆಲ್ಲ ರಿಪೇರ್ ಆಗ್ತಾ ಇದೆ. ಬಟ್ ಇದು ರೋಡ್ ಕ್ಲಿಯರ್ ಆಗಿದೆ ಅಂತ ಹೇಳಿ ಇಲ್ಲೇ ಹೋಗ್ತಾ ಇದ್ದೀನಿ. ಚಾರ್ಮಾಡಿ ಬರೋ ರೋಡಲ್ಲಿ ಬಂದರೆ ನಿಮಗೆ ಜಾಸ್ತಿ ಕಾಫಿ ಎಸ್ಟೇಟೇ ಕಾಣಿಸುತ್ತೆ. ಸಖತ್ತಾಗಿದೆ, ಕೂಲ್ ಆಗಿದೆ. ಏನೋ ಕ್ಯಾಮನಹಳ್ಳಿ ಅಂತ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ, ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಆಯ್ತು ಅನಿಸುತ್ತೆ. ಇವಾಗ ಗಂಟೆ ಎಂಟು ಗಂಟೆ ಆಯಿತು. ಇನ್ನು I think one ಅವರಲ್ಲಿ ರೀಚ್ ಆಗ್ಬೋದೋ ಗೊತ್ತಿಲ್ಲ ನನಗೆ. ಒನ್ ಅವರಿಗೆ ನೆಕ್ಸ್ಟ್ ಮೂಡಿಗೆರೆ, ಅಲ್ಲಿಂದ ಕೊಟ್ಟಿಗೆಹಾರ, ನೆಕ್ಸ್ಟು ಚಾರ್ಮಾಡಿ, ನೆಕ್ಸ್ಟು ಉಜಿರೆ, ಅಲ್ಲಿಂದ ನನ್ನ ಮನೆಗೆ. ಇದೇ ರೋಡಲ್ಲಿ ಇವಾಗಲೇ ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಎರಡು ಚೆಕ್ ಪೋಸ್ಟ್ ಸಿಕ್ತು. ಅದನ್ನು ಟರ್ನಲ್ಲಿ ಹಾಕೊಂಡು ಕುಂತವ್ರೆ, ಗೊತ್ತೇ ಆಗಲ್ಲ ಚೆಕ್ ಪೋಸ್ಟ್ ಇದೆ ಅಂತೇಳಿ. ಯಾಕಂದರೆ ನೆಕ್ಸ್ಟ್ ಮಂತ್ ಎಲೆಕ್ಷನ್ ಇದೆ. ಬೆಟ್ಟದ ಮನೆ ಚೆನ್ನಾಗಿದೆಯಲ್ಲ, ಸೂಪರ್. ಬನ್ನಕಲ್ಲ ಯಾವುದೋ ಊರು ಮಾರೆ, ಗೊತ್ತಿಲ್ಲ ಸರಿಯಾಗಿ. ಬಣಕಲ್ಲ ಅಂತೆ, ಬಣಕಲ್. ನಾನು ಕೊಟ್ಟಿಗೆಹಾರ ರೀಚ್ ಆಯ್ತು ಅಂದ್ಕೊಂಡೆ, ಬಟ್ ಇದು ಬಣಕಲ್ ರೀಚ್ ಆಗಿದೆ. ಜಿ ಚಿಕ್ಕೋಡು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಮಹಾದ್ವಾರ. ನಾವು ಹೋಗಬೇಕಾಗಿರೋದು ಸೀದಾ ಇಲ್ಲಿ ನೋಡಿ ದೇವರ ಮನೆಗೆ. ಇನ್ನು ಇಲ್ಲಿಂದ ಹೋದರೆ ದೇವರ ಮನೆ ಸಿಗುತ್ತೆ ನಿಮಗೆ. ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ದೇವರ ಮನೆಗೆ. ಆಲ್ರೆಡಿ ಟೂ ಟೈಮ್ಸ್ ಹೋಗಿದ್ದೀನಿ. ನೆಕ್ಸ್ಟ್ ಇವಾಗ ಸಿಗೋದೇ ಕೊಟ್ಟಿಗೆಹಾರ. ಕೊಟ್ಟಿಗೆಹಾರ ನೆಕ್ಸ್ಟ್ ಸಿಗೋದು ಚಾರ್ಮಾಡಿ ಘಾಟ್. ಅಲ್ಲೇ ಬಂತು ನೋಡಿ ಕೊಟ್ಟಿಗೆಹಾರ.
ಟ್ರಾ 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 Full check post check post check post. ಇನ್ನು ನೋಡ ನೋಡ ನಮ್ಮ ನಮ್ಮ ಮಂಗಳೂರು ಸೈಡ್ ಹೋಗುವಾಗ ಚಾರ್ಮಾಡಿ ಘಾಟಲ್ಲಿ ಸಿಗೋ ನಿಸರ್ಗ ನೋಡಿ ಕಣ್ ತುಂಬಿಕೊಳ್ಳಿ. ಇನ್ನು ಅಲ್ಲಿ ಚಾರ್ಮಾಡಿ ಘಾಟಿ ಇನ್ನೂ ಚೆನ್ನಾಗಿದೆ. ನಿಮಗೆ ಇಲ್ಲಿ ಚಾರ್ಮಾಡಿ ಘಾಟಲ್ಲಿ ಬರುವಾಗ ಇಲ್ಲೊಂದು ಅಣ್ಣಪ್ಪ ಸ್ವಾಮಿ ಸನ್ನಿಧಿ ಸಿಗುತ್ತೆ. ದೊಡ್ಡ ಟರ್ನ್ ಇದ್ರೆ ಅಷ್ಟೇ. ಅಯ್ಯಬ್ಬ, ಏನಲ್ಲಿ ಶೂ ಎಲ್ಲ ಟಚ್ ಆಗ್ತಾ ಇದೆ. ಗಾಡಿ ಅಷ್ಟು ಇದಾಗ್ತಾ ಇದೆಯಾ, ಕ್ರಾಸ್ ಆಗ್ತಾ ಇದೆಯಾ? ಆಗಿ ಹೋಗಿದ್ದನ್ನು ಚಿಂತಿಸಬೇಡ, ಇನ್ನು ಮುಂದೆ ಆಗುವುದನ್ನು ಚಿಂತಿಸು. ಸೋಮನಕಾಡು, ಮೂಡಿಗೆರೆ ವಲಯ, ಎಲ್ಲ ಮೂಡಿಗೆರೆ ವಲಯನೇ. ಒಂದು ಕೆಳಗಡೆ ಒಂದು ಸಿಗಲ್ಲ ಅನಿಸುತ್ತೆ. ಈ ಕೆ ಎ ಏಯ್ಟೀನ್ ಚಿಕ್ಕಮಗಳೂರು. ಇಲ್ಲೊಂದು ಸ್ಟಾಪ್ ಮಾಡಿದ್ದೀವಿ ಇವಾಗ. ನಮ್ಮ ಬೈಕ್ ಹಬೀಬಿ. ಇಲ್ಲೊಂದು ಹೊಸ I D ಹಾಕ್ಸಿದ್ದೀನಿ, Karthik K seventy. ಯೂಟ್ಯೂಬ್ನೂ ಅದೇ, ಪ್ಲಸ್ Instagram ಅದೇ. ಫಸ್ಟ್ ಗಾಡಿದು ಕೀ ಹಿಡ್ಕೊಳ್ತೀನಿ ಮಾರೆ. ಮೊಬೈಲಲ್ಲಿ ತೊಂದರೆ ಇಲ್ಲ, ಯಾರು ನಿಲ್ಲಿಸಲ್ಲ ಅನಿಸುತ್ತೆ ಇಲ್ಲಿ. ಯಬ್ಬಾ, ಊರೇ.
ಹೋಗೋಣ ಮುಂದೆ. ಇವಾಗ ಮೈನ್ ಕರುಸು ಸ್ಟಾರ್ಟ್ ಆಯಿತು. ಚಾರ್ಮಾಡಿ ಕನಪ್ಪಾಡಿ ಮೀಸಲು ಅರಣ್ಯ. ಅದು ನೀವು ಕರುವು ನೋಡಿದ್ದೀರಲ್ಲೋ ಗೊತ್ತಿಲ್ಲ, ನೋಡಿರ್ತೀರ, ನೋಡಿದವ್ರು ನೋಡ್ಬೇಕಷ್ಟೇ. ಅಯ್ಯೋ ಅಮ್ಮ, ಇಲ್ಲಿ ಗೌರ್ಮೆಂಟ್ ಬಸ್ ಬರೋದೇ ಭಯ ಆಗುತ್ತೆ. ಯಾರೇ ಇರಲ್ಲ ಅವರಿಗೆ, ನಮಗಿರುತ್ತಲ್ಲ, ಏನು ಮಾಡೋದು. ಒಂಬತ್ತು ಗಂಟೆಗೆ ಮನೆಗೆ ರೀಚ್ ಆಗ್ತೀನಿ ಅಂತ ಪ್ಲ್ಯಾನ್ ಮಾಡಿದ್ದೆ. ಆಯ್ತು, ಇಲ್ಲೇ ಒಂಬತ್ತು ಗಂಟೆ ಆಯಿತು, ಮೋಸ್ಟ್ಲಿ ಹತ್ತು ಗಂಟೆ ಆಗುತ್ತೆ ಅನಿಸುತ್ತೆ. ಅಬ್ಬಾ, ನೀವು ನೋಡ್ತಿರೋದು ಇದು ಯಾವ ಸೋಮಂತಡ್ಕದಿಂದ ಸ್ವಲ್ಪ ಹಿಂದ್ಗಡೆ ರೋಡು ಫುಲ್ಲು ಕಜ್ಜಿರಡ್ಕ ಇಂಥ ರೋಡು. ಒಂದೊಂದು ಏರಿಯಾದಲ್ಲಿ ಒಂದೊಂದು ಟೈಪ್ ಆಫ್ ರೋಡ್ಸ್. ಪಾಯಸ ಪಾಯಸ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಹಾ ಹಾ ಲ ಲ ಲ ಲ ಲ. ಸೂರ್ಯ ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ಆ ಕಡೆಯಿಂದ ಹೋಗಬೇಕು. ಇದೇ ನಮ್ಮದು ಉಜಿರೆಯ ಮೈನ್ ಸರ್ಕಲ್. ಯಪ್ಪಾ, ಬೆಳ್ತಂಗಡಿ, ನಮ್ಮ ಬೆಳ್ತಂಗಡಿ ಇದೆ, ಬೆಳ್ತಂಗಡಿ ತಾಲೂಕು ಪಲ್ಲಕ್ಕಿ. ಬೆಳ್ತಂಗಡಿ ಮಾರುಕಟ್ಟೆ. ಬೈಕ್ ಸ್ಟಾರ್ಟ್ ಮಾಡಿದ್ದೀನಿ.
ಲಲ್ಲ. ಇಲ್ಲಿಂದ ಇನ್ನೂ ಒಂದು ಹತ್ತು ಕಿಲೋಮೀಟರ್ಸ್ ಇದೆ ಮನೆಗೆ. ಇಲ್ಲಿಗೆ ನನ್ನ ಈ ಸಣ್ಣದೊಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.